ನಮಸ್ಕಾರ ಅಭಿಮಾನಿಗಳೇ, ಇವತ್ತೇನು ಕೆಲಸ ತಕೊಂಡ್ ಕೂತಿದ್ದೀವಿ ಮನೆ ಒಳಗೆ ನೋಡಿ. ಎಷ್ಟೊಂದು ಕ್ಲೀನ್, ಎಷ್ಟು ನೀಟಾಗಿ ಮಾಡಿದಾನ, ಯಾರು ಮಾಡಿದಾರ ನೋಡಕ್ಕೆ ರೆಡಿ ಇದ್ರೆ ಅಂದರೆ ನಡೀರಿ ನಮ್ಮ ಲಾಗ್ ಒಳಗೆ. SANGALI'S ENTERTAINMENT ಚಾನೆಲ್ಗೆ ನಿಮ್ಗೆ ಸ್ವಾಗತ ಸುಸ್ವಾಗತ. ಶುಭೋದಯ ಅಭಿಮಾನಿಗಳೇ, ಇಲ್ಲಿ ನೋಡಿ ಕೆಲಸ.
ದೊಡ್ಡ ಸುತ್ತ ಬಿದ್ದದ.
ಹಾ ಶೀಯಪ್ಪು, ಯಾಕೆ ಹಂಗೆ ಮಾಡಿದೆ?
ಏನ್ ಅದು ಜಿಗದ್ ಬಿಡ್ತಿತ್ರೊಳಗೆ.
ಎದ್ರೋಗ
ಆ ಬುಟ್ಟಿ ಒಳಗೆ.
ಬುಟ್ಟಿ ಒಳಗೆ ಜಿಗಿತು ಹೆಂಗ?
ಹ್ಮ್.
ಪಾಪ ಹುಡುಗ ಕಸ ಮಾಡಿದ ಮತ್ತೆ ಹೆಂಗ ಏನ ಎಲ್ಲಿ ಅಂತ ಮತ್ತೆ ಮತ್ತೆ ಕಿರಿಕಿರಿ ಮಾಡಿದೆ.
ಅದು ಹೆಂಗೆ ಜಿಗಿತೈತೆ ಅಂತ ಅದು ಹಂಗೆ ಮಾಡಿ ಅದು ಬಿಳಿದ ಜಿಗದ
ಹೆಂಗ
ದೊಡ್ಡ ಆರೆಂಜ್ ಕಲರ
ಇಲ್ಲ.
ಪೆಟ್ಟಾತೇನು ಪಾಪ.
ಇಲ್ಲ.
ಆರೆಂಜ್ ಕಲರ್ ಎಲ್ಲೈತೆ ಆಮೇಲೆ?
ಒಳಗೆ ಐತಿ.
ಮತ್ತೆ ಯಾವ್ದು ಜಿಗದ್ ಬಿದ್ದೈತಿ?
ಒಂದ್ ದೊಡ್ಡ.
ಹಾಂ ಹಾಂ ಆಯಿತು, ಕರೀದ.
ಹ್ಮ್.
Okay okay. ಚಿನ್ನಮ್ಮ ಏನು ಮಾಡ್ತಾ ಇದ್ದಾರೆ ನೋಡಿ ಇಲ್ಲಿ.
ಸ್ಟ್ರೆಂತ್ ಕೆಲಸ ಮಾಡಿದ್ರೆ ಅದಕ್ಕೆ ಮತ್ತೆ ಇನ್ನೊಂದು ಬೆಳೆಸ್ಕೋತ ಹೋಗೋ ವಿಷಯ.
ಚಿನ್ನಮ್ಮ ಏನು ಮಾಡ್ತಾ ಇದ್ದೀರಾ? ಯಾವಾಗ ನಂಗೆ ಬೈತೇನಿ, ಯಾವಾಗ ನಂಗೆ ಮಾತಾಡ್ತೇನಿ ಅಂತೇಳಿ ನನ್ನ ಜೊತೆ ಯಾವಾಗ ಅವಳ ಜೊತೆ ಜಗಳ ಮಾಡೇನಿ, ಯಾವಾಗ ಅವಳು ಏನಾದರೂ ಮಾತಾಡೇನಿ, ಯಾವಾಗ ಅವಳು ಗರಂ ಆಗ್ಯಾಳು ಅಂತೆಲ್ಲ ಅಂತಿರ್ತೀರಲ್ಲ.
ಹ್ಞೂ
ಎಷ್ಟೊಂದು ಕೆಲಸ ಮಾಡ್ತಾ ಇದ್ದೀರಾ. ಇದೆಲ್ಲ ರಿಟೈರ್ಮೆಂಟ್ ಆಗೈತಿ, ನಿಮ್ಮ ಕೆಲಸ ಮಾಡೋ ಸಲುವಾಗಿ ರಿಟೈರ್ಮೆಂಟ್ ಆಗೈತಿ. ಹಾಂ,
ಎಷ್ಟು ಒಂದೊಂದು ಎರಡು ದಿನ ಮಾಡ್ತಾ ಇದ್ದೀವಿ, ಎರಡಾಗ್ಯಾವ ಬರೀ.
ಎಲ್ಲ ಕೆಲಸ ನಡ್ದದ. ಎಷ್ಟೊಂದು ಕೆಲಸ, ಎಲ್ಲ ಎಷ್ಟೊಂದು ಕೆಲಸ, ಅವಳ ಕೆಲಸ ಮತ್ತು ಅಪ್ಪನ ಕೆಲಸ ಇದೆ ನೋಡಿದ್ರ. ತಾನು ಮಾಡ್ಬೇಕಂತ ಸಾಕಲ್ಲ ಅಪ್ಪು, ಎಷ್ಟು ನೀರು ತೆಗಿತಾ ಇದೀಯ ಹಂಗೆ?
ಆಯ್ತು.
ಅಲ್ಲೆಲ್ಲ ಹಾಕ್ಬಿಟ್ಟು ನೀರು ಕಮ್ಮಿ ಆಗ್ತಾ ಹೋಗುತ್ತೆ. ಕಲ್ ನೋಡಿ,
ಹ್ಮ್.
ಇಲ್ಲಿ ನೋಡಿ ಈ ರೀತಿ ಇರ್ತದ. ಎಷ್ಟು ದೊಡ್ಡ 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 ಮೀನಾಗ್ಯಾವ ಏನಿದೆ ಇದೆಲ್ಲ ತೆಗಿಯೋದು, ತೆಗೆದು ಸ್ವಚ್ಛ ಮಾಡಿ ಹಿಂಗೆಲ್ಲ ಮಾಡೋದಿರ್ತದೆ ನೋಡಿ. ಏನು ಮಾಡೋದು ಈಗ ನೀರು ಹಾಕವ್ರಂತ ಇದ್ರೊಳಗೆ ಇನ್ನೂ ಆದ್ರೂ ತಿಕ್ಕಾತಾರ, ಇನ್ನೂ ತೊಳ್ಯಾತಾರ ನೋಡಿ. ಅದು ಹಿಂಗಿರ್ತದ. ಯಾವ್ದು ನಾವು ಎಲ್ಲ ಕೆಲಸ ಮಾಡೋದು, ನಾವು ಸ್ವಂತ ಕೆಲಸ ಮಾಡೋದು ಬೇರೆ ಆಗ್ತದೆ, ಬೇರೆದವ್ರ ಕೆಲಸನ ಮಾಡೋದು ಬೇರೆ ಆಗ್ತದೆ. ಮನಸ್ಸಲ್ಲೇ ಮಾಡ್ತಿರ್ತೀವಲ್ಲ, ನಮಗೆ ಮಾಡೋ ಮನಸ್ಸಿರ್ತದೆ. ಎಷ್ಟು ಮಾಡಿದ್ರು ಸಹಿತ ಇನ್ನೂ ತೊಳಿಬೇಕು, ಇನ್ನೂ ತಿಕ್ಕಬೇಕು, ಇನ್ನೂ ಮಾಡಬೇಕು ಅಂತ ಅನಿಸ್ತದೆ. ಆಯಿತು, ನೀರು ಬೇಕೇನು ನೋಡು ಅವ್ರಿಗೆಲ್ಲ. ಏನು ಮಾಡ್ಕೋತಾ ಇದ್ದೀರಾ ಇವತ್ತು? ಎಲ್ಲ ಸ್ನಾನ ಮಾಡ್ತಾ ಇದ್ದೀರಿ, ನೀರಾಗ ಇರ್ತೇರಿ ಮತ್ತು ಇವತ್ತೆಲ್ಲ ಸ್ವಚ್ಛ ಸ್ನಾನ ನಿಮ್ದು. ಆಯ್ತು ತಗೋರಿ. ಅದೇನದು ಕಡ್ಡಿ ಥರ ಒಂದು ಬಂದೈತಿ ಇಲ್ಲಿ ಬೇರೆ ಬಿಳಿದ
ಹ್ಮ್. ಅವೆಲ್ಲ ಕಟ್ ಮಾಡಿ ತೆಗ್ದೈತ್ಲ ಸೈಡ್.
ಕಟ್ ಮಾಡಿ ತೆಗ್ದೈತಿ ಅವ.
ಹ್ಮ್ ಇಲ್ಲಿ ಮಟ್ಟ ಎಲ್ಲ ಬೇರೆ ಇದ್ದು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಎಲ್ಲ ಇದು ಬುಟ್ಟಿನ ತರ.
ಹ್ಞೂ ಹ್ಞೂ ಕರಿವ ಎಷ್ಟು ನಾಲ್ಕೈದು ಅದಾವ ಏನು ಮೀನಾ?
ಹ್ಮ್ ದೊಡ್ಡ ಒಂದ್ ಐದು ಅದಾವ.
ಐದು ಅದಾವ ಕರಿವ.
ಹ್ಮ್.
ಹ್ಞೂ ಅದಲ್ಲಿ ಹೆಂಗೆ ಮಾಡತೈತಿ ನೋಡಿ, ಐತೆ ನೋಡಲ್ಲಿ. ನೀರು ಹಾಕೋದಕ್ಕೆ ಆರೆಂಜ್ ಏನು ಏನು ಯಾವುದಿದೆ ಆರೆಂಜ್ ಕಲರ್ ಹಿಂಗೆ ಮಾಡತೈತಿ ನೋಡಿ ಇಲ್ಲಿ. ಇಲ್ಲ ಇಲ್ಲ ಆರೆಂಜ್ ಎಲ್ಲ ಭಾಳ ಮಸ್ತ್ ಅದಾವಲ್ಲ ಅವು ಬ್ಲ್ಯಾಕ್.
ಹ್ಮ್ ಕಲರ್ ಕಲರ್.
ಆಯಿತು, ಅದೇ ನೀರು ಹಾಕಲ್ಲಲ್ಲ ಈಗ, ಸ್ವಚ್ಛ ನೀರು ಹಾಕ್ತಿಲ್ಲ.
ಹ್ಮ್.
ಆಯಿತು, ಚಾಲು ಮಾಡಿ ಈಗ ನೀರಿನ ಪೈಪ್. ಒಂದು ಅರ್ಧ ಗಂಟೆ ಬೇಕಾತ್ ನೋಡಿ ಇದೆಲ್ಲ. ಅವಾಗಿಂದ ಪಾಪ ತಿಕ್ತಾ ಇದ್ದಾನ, ತಿಕ್ಕಿ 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 ಎಲ್ಲ ಸ್ವಚ್ಛ ಮಾಡ್ದೆ. ಸಣ್ಣ ಸಣ್ಣ ಮೊನ್ನೆ ಮೊನ್ನೆನ ಅವು ಮ ಮೀನಾ ಮರಿ ಹಾಕಿದಾವ. ಇಲ್ಲಿ ನೋಡಿ ಕಾಣಿಸ್ತಾ ಇದಾವೇನೋ ಇಲ್ಲೋ ಏನು ಗೊತ್ತಾಗತ್ತೆ, ಕರೆ ಭಾಳ ಸಣ್ಣ ಅದ
ಅವಾಗ ನಾ ಸ್ವಚ್ಛ ಮಾಡವಿದ್ದೆ ಅನ್ನು.
ಅದಲ್ಲ.
ಭಾಳ ಸಣ್ಣ ಇದ್ದವಲ್ಲ.
ಹ್ಞೂ ಅದ ಅದೇ ಅದಕ್ಕೆ ಸ್ವಲ್ಪ ಟೈಮ್ ಇದನ್ನ ಅಂತಂದ್ರೆ. ಮತ್ತು ಈ ರೀತಿ ಕ್ಲೀನಾಗಿ ಮತ್ತು ನೀರು ಹಾಕೋದು ನೋಡಿ ಅದಕ್ಕೆ. ಇದು ಭಾಳ ಚಲೋ ಇರ್ತದೆ ನಮಗೆ. ಚಿನ್ನುಗೆ ಇದು ಇಷ್ಟ ಇರಲಿಲ್ಲ ಮಾಡೋದಲ್ಲ ರೀ. ರೀ ನಿಮ್ಗೆ ಇಷ್ಟ ಇರಲಿಲ್ಲಲ್ಲ. ಭಾಳ ಬೇರೆದವ್ರ ಕಡೆ ನೋಡಿದೀವಿ, ಭಾಳ ಗಲೀಜು ಇರ್ತದಲ್ಲ. ಹಿಂಗೆ ನಾವು ನೋಡ್ಕೊಂಬಂದಿದೀವಿ ಒಂಥರ ಹಿಂಗೆ ಇಷ್ಟು ಕ್ಲೀನಾಗಿರಲ್ಲ. ಆದರೂ ಏನೋ ಎಷ್ಟು ಕಾಣಿಸದವ ನೋಡಿ ಮರಿಗಳ. ಶಾಂಭಗ್ ಒಂದ್ಸಲ ಕರೀಲಿ ಕರೆ ಎಕ್ಸಾಮ್ ಅದು
ಇನ್ನು ಅದೆಲ್ಲ ತಳಗ್ ಹೋಗ್ತಾ ಇದೆ.
ಎಲ್ಲ ನೀರೆಲ್ಲ ಹ್ಞೂ ಮ್ಯಾಲೆ ಕಾಣಿಸ್ತಾವ.
ಮಣ್ಣೆಲ್ಲ ತಳಗ್ ಹೋದ್ಮೇಲೆ ಸ್ವಚ್ಛ ಕಾಣಿಸ್ತದೆ.
ಹೆಂಗೆ ಅಡ್ಗಾಡತ್ತಾವ ನೋಡವು ಹೊಸ ನೀರ್ಲಿ. ಅಲ್ಲಿ ನೋಡಿ ಎಷ್ಟು ಮ್ಯಾಲೆ ಬಂದು ಅವ್ರಿಗೊಂದು ಮಜಾ ಈಗ ಫುಲ್. ಆರೆಂಜ್ ಮತ್ತು ಆರೆಂಜ್ ಮತ್ತೆ ಪ್ರೆಗ್ನೆಂಟ್ ಐತೇನು? ಭಾಳ ದಪ್ಪ ಅನ್ಸತೈತ್ಲ.
ಹ್ಮ್.
ಹಾಂ, ಒಂದು ಎರಡು ಮೂರು ದಿನ ಕಂಟಿನ್ಯೂ, ನಾಲ್ಕೈದು ದಿನ ಐತಿ, ಒಂದೇ ದಿನ ಎರಡು ದಿನ ಉಳಿತಾವ ಖರೆ, ಭಾಳ ದಿನ ಉಳಿತಿದ್ದು ಹೂವು. ಸಾಕ? ಇನ್ನೊಂದು ಸ್ವಲ್ಪ ಹಾಕೋ ನೀರ ಸಾಕಲ್ಲ.
ಸಾಕ್.
ನೋಡಿ ಯಾವ ರೀತಿ ಸ್ವಚ್ಛ ಮಾಡತ್ತಾನೆ ಇಲಿಗಳೆಲ್ಲ. ಆ ಮೀನಾಗಳು ಅವಂಗ ಎಷ್ಟು ಸ್ಪರ್ಶ ಮಾಡ್ತಾ ಇದಾವ ನೋಡಿ, ಬಂದಲ್ಲಿ ಆಟ ಆಡ್ತಾ ಇದಾವ. ಆ ಮೀನುಗಳ ಜೊತೆ ಇದು ಮಾಡೋದಂತಂದ್ರೆ ಭಾಳ ಚಂದ ಇದು ಅನಿಸ್ತದೆ. ಇದು ಕಮಲದ ಅಂತ ಇರ್ಬೇಕಂತ ಇದೆ ನೋಡ್ಬೇಕಂತ ದಿನಾಲೂ ನನಗೆ ಇತ್ತದ ಮೊದಲಿಂದಾನು ಬೇರೆ ಕಡೆ ಎಲ್ಲ ನೋಡ್ತಿದ್ವು ನಾವು. ಖರೆ ಈಗ ನಮ್ದು ಕಮಲದ ಒಂದು ಇದು ಮಾಡಿ ಇಟ್ಕೊಂಡು ಇಲ್ಲಿ ಕೆಸರು ಒಳಗೆ ಕಮಲ ಅಂತ ಹೇಳಿ. ಶಂಭು ಬಾ, ನೀ ಬಂದೆ, ನೀ ಕರ್ಯಾಕ ಬರೋರಿದ್ದು ಮತ್ತು ನೀ ಬೈತಿ ಅಂತ ಹೇಳಿ ಮತ್ತೆ ಬಿಟ್ಟು. ಏ ಅಮ್ಮ ನಂಗೆ ಅಭ್ಯಾಸ ಐತೆ ನಡಿತೀನಿ ಲೇ, ನಡಿ ನಡಿ. ಎಲ್ಲ ಕಸ ಅಲ್ದ್ರೂ ಮೀನಾ ಬಂದೈತೆ ಅಂತ. ಹೌದು, ಅದ್ರಾಗೆಲ್ಲ ಮೀನಾ ಬಂದಾವ. ಅದ್ರ ಒಂದು ಬಂದೈತೆ ಅಂತ.
ನಾ ಏನ್ ಮಾಡವ್ರಿ?
ತೆಗಿತೇವಲ್ಲ ಈಗ, ಒಂದ ಮೀನ ಬಂದೈತಿ. ಹ್ಞೂ
ಇಷ್ಟಾಗ ಮಣ್ಣಾಗೈತಲ್ಲ.
ಆಯ್ತು, ಈಗ ನೀಟ್ ಆತು, ಮಸ್ತ್ ಆತು. ಈಗ ಅಣ್ಣಯ್ಯ ಪಿ ಜಿ ಹೋದ್ಮೇಲೆ ನಿಂದ ಕೆಲಸ ನೋಡಿದೆ ಎಲ್ಲ ನೋಡ್ಕೊ ಎಲ್ಲ ಸರಿಯಾಗಿ. ಹಾಂ, ಎಲ್ಲ.
ನೀವ್ ಯಾಕೆ ಕಲಿಬಾರ್ದನ್ನ?
ಓ, ಇಂಥದ್ದು ಮಾತಾಡೋದು ಒಂದ ನೋಡಿ ಈಗ. ನೋಡಿ ಹೆಂಗೆ ಕೈ ಚಾತ, ಅದಕ್ಕೆ ಹೆಂಗೆ ಮಾಡತ್ತ ಅನ್ನೋ. Touch do not do not touch.
ಯಾವ?
ಬರೀ ನೋಡೋದಷ್ಟ ದೂರಿಂದ ಇವರಿಗೆಲ್ಲ ನೋಡಿ ಮಾತಾಡ್ಸೋದು. ಅಲ್ಲೇನು ಕೈ ಹಾಕ್ಬೇಡ, ಮೀನಾ ಐತಿ.
ನಾ ಅದ ತೆಗಾತಿನ.
ತೆಗಿಯತಿ ಹೆಂಗೆ ಕೈಯಾಗ ಹಿಡಿಬಾರ್ದಂಗ.
ನಾ ಹೆಂಗ?
ನೋಡಿ ಅಲ್ಲಿ ಕಸ ಒಗ್ಯಾಕ ಹೋಗ್ಯಾರ.
ಇಲ್ಲ ಅನ್ಸಾತೈತಿ.
ಅಪ್ಪು ಹೇಳ್ಯಾನ ಐತಂತ. ಪೂರ್ತಿ ಕೆಳಗೆ ಹೋಗಿ ಕೊಡ್ತೈತೆ ಅದು. ಅದ ಅದು ಬಿಡ್
ಕೈ ಕೈ ಹತ್ತಲ್ಲ.
ನೋಡು. ನೋಡಿ ನಮ್ಮ ಮನೆ ಬಾಹುಬಲಿ ಹಿಂಗೆ ಕೆಲಸ ನೋಡಿ, ಬಾಹುಬಲಿ ಕೆಲಸ ನೋಡಿ ನಮ್ಮ ಮನೆಯೊಳಗೆ.
ಮತ್ತು ಜಿಗಿಬೋದು.
ಅದ ಹಿಡಿ ಶಾಂಭವಿ, ಜಿಗಿಬಹುದು.
ಎಲ್ಲಿ?
ಎಲ್ಲಿ? ಇಲ್ಲೇ ನೆಲದ ಮೇಲೆ ಜಿ
ತ್ರೋಗಂತೂ ಬಂದಿಲ್ಲ ಈಗ.
ಸಣ್ಣ ಸಣ್ಣ ಹೋಗ್ಬಿಡ್ರಿ.
ಇಲ್ಲಿ ಒಗದ್ ಬಿಡ್ಲ ಅಲ್ಲೇ, ಇಲ್ಲಿ ಇಲ್ಲಿ ಅಲ್ಲಿ ಒಗದ್ ಬಿಡ್ ಸೈಡಕ್ಕೆ. ನೀನು ಬನ್ನೇನು ಬನ್ನೇನು ತೊಳ್ದಿದ್ದು. ಶಾಂಭವಿ ನಡೀರಿ, ಅವ್ರು ಬರೋದ ಟೈಮ್. ಒಂದು ಫಿಶ್ ಹೋಗೈತೆ ಅಂತ.
ಹೋಗಿದ್ ಒಂದು ಸಣ್ಣ ಫಿಶ್ ಬಂತು ನೋಡಿ.
ಸಣ್ಣ ಫಿಶ್ ಬಂತಲ ಅದಕ್ಕೆ.
ಅದ್ರ ಬಿಡ್ರಿ, ಅದಕ್ಕೆ ನಾ ಕೈಲೇ ತಗೊಂಡ್ಬಿಡ್ತೀನಿ.
ಬೇಡ ಬೇಡ, ಕೈಲಿ ಬೇಡ, ಕೈಲಿ ಯಾಕೆ ಪಾಪ. ತಗೋ ತಗೋ ಹಾಕಿ. ಹೆಂಗೆ ಸಿಕ್ತು ನೋಡಿ ಪಾಪ, ಎಷ್ಟೊಂದು ಮೀನಾಗಳು, ಒಂದೊಂದು ಮೀನುಗಳು ಸಹಿತ.
ಅದು ಹೋಗಿದ್ನಾಗ ಗೊತ್ತಿತ್ತು.
ಹಾಂ, ಸಣ್ಣದ
ಹ್ಞೂ.
ಗೊತ್ತು ನೋಡಿ, ಅದ್ರ ಅವ್ರ ಜೊತೆ ಆತ.
ಒಂದು ಸಣ್ಣ ಫಿಶ್ ಐತಿ.
ಸಣ್ಣ ಫಿಶ್, ಹಾಂ ಆಯ್ತು ನೋಡಲ್ಲಿ. ಹಿಡಿ ಹಿಡಿ ಶಾಂಭವಿ, ಇದ್ರೋಗ ಇದ್ರೋಗ ಹಿಡಿ.
ಬೇಗ ಹಿಡೀರಿ.
ಹಿಡಿ, ಸ್ಲೋಲಿ ಹಿಡಿ.
ಹೆಂಗ?
ಗಪ್ ಗಪ್ ಇನ್ನೂ ಒಗಿಯಪ್ಪ ಪಟ ಪಟ ನೀರು.
ಎಲ್ಲಿ ಕಾಣಿಸ?
ಹಾಂ, ಗಪ್ ನೀರು ಒಗಿತಾನ ಗಪ್ ಇನ್ನೂ.
ಇಲ್ಲ.
ಅದಕ್ಕೆ ಹಚ್ಚಪ್ಪು. ಹ್ಞೂ,
ಅಲ್ಲಿ ತೆಳಗ.
ಇಲ್ಲ, ಎದ್ರೋಗ ಬಂತ.
ಇನ್ನೂ ಬಂದಿಲ್ಲ.
ಹತ್ರ.
ಭಾಳ ದೊಡ್ಡದೈತ್ಲ.
ಹ್ಞೂ.
ಸಣ್ಣ ಫಿಶ್ ಎಲ್ಲೈತಿ?
ಅದಕ್ಕೆ ಇಲ್ಲ, ಸಣ್ಣ ಸಣ್ಣ ಹೋಗೋದು ಬಿಡ್ತಿಲ್ಲ.
ಇಲ್ಲೈತಿ ನೋಡಿ ಕಸ, ಇಲ್ಲಿ ಕಾಣ್ಸತೈತಿ ನೋಡಿ. ಸಣ್ಣದು ಐತಿ ನೋಡಲ್ಲೇ, ಸಣ್ಣ ತಗೋ.
ಕಾಣಿಸ.
ಸರಿ.
ಪಟ್ನ ಹಾಕ್, ಪಟ್ನ ಹಾಕ್.
ಹ್ಞೂ ತಗೋ ತಗೋ.
ಬಿಡತ್ರ.
ಹಾಕ.
ಸಣ್ಣ ಫಿಶ್ ಅದ್ರೊಳಗೆ
ಹಾ ಹಾ.
ಐತೆ ಐತೆ, ಹಾಕ್ಬೇಡ ಅದು.
ದೊಡ್ಡ ಫಿಶ್ ಎಲ್ಲೇ ಐತೆ.
ಎಲ್ಲಿ?
ಐತ್ ಹತ್ರ.
ಐತೆ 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 ಐತೆ.
ಐತ್ ಹಾಕ್.
ಬಟ್ ನೀರು ಡಬ್ಬ ಹಾಕು, ಡಬ್ಬ ಹಾಕು. ಜಿಗದು ಆ ಕಡೆ ಹೊರಗೆ ಬೀಳೋದು ಬೇಡ. ಡಬ್ಬ ಹಾಕು, ಡಬ್ಬ ಹಾಕು. ಹ್ಞೂ ಇತ್ತಲ್ಲ, ಆಯ್ತು ನೋಡಿ.
ಹ್ಮ್.
ಸರ್ ಇಲ್ಲ, ಶಾಂಭು ಹಿಂಗೆ ನೋಡೋದ ಅವನು.
ಹ್ಮ್ ಇಲ್ಲಿ.
ಇಲ್ಲ ಇಲ್ಲ, ಆಯಿತು, ಎಲ್ಲ ನೀಟ್ ಆಯ್ತು, ಚಲೋ ಆಯ್ತು. ನಿನ್ನ ಮನಸ್ಸಿಗೆ ಸಮಾಧಾನ ಆತಲ್ಲ, ಆಯಿತು. ಯಾವುದೋ ಒಂದು ಮೀನಾನ ಸಾಯಲಿಲ್ಲ, ಏನಿಲ್ಲ. ಆಟ ಆಡ್ದು ಎಂಜಾಯ್ ಮಾಡ್ದು ಫುಲ್ಲ.
ನಾವು ದೊಡ್ಡ ಮೀನಾ ತಳ.
ಹ್ಞೂ ಹ್ಞೂ ನನಗೆ ಹೂವು ಅಂದ್ರೆ ಇಷ್ಟ ಅಂತ ಗೊತ್ತೈತಿ. ಇಲ್ಲಿ ನೋಡಿ ಪಾರಿಜಾತ. ಮತ್ತು ಇದೊಂದು ರೆಡ್ ಕಲರ್ ಹೂವನ್ನು ಸ್ಪೆಷಲ್ ಆಗ್ತಾ ಇದಾವೆ ಇವು. ಮಸ್ತ್ ಆಗ್ತಾ ಇದಾವೆ, ಚಂದ ಆಗ್ತಾ ಇದಾವೆ. ಪಿಂಕಿಶ್ ಅಂತೂ ಒಂದು ಎಷ್ಟು ಹೂವು ನೋಡಿದ್ರು ಕಮ್ಮಿನೇ ನೋಡಿ ಪಿಂಕ್ ಹೂವು. ಈಗ आमचं भाग्य, देवाच्या घरी मी देवाच्या घरामध्ये पाऊल ठेवला.
हिरालाल चव्हाण म्हणजे आमच्या समाजाचे एक एक मोठा क्षत्रिय असल्यासारखं प्रत्येक प्रत्येक कार्यक्रमामध्ये पुढे असतात आणि सर्वांची काळजी घेतात.
होय की नाही? मला त्यांचं काय एकदम
विशेष म्हणजे आपल्या सगळ्या माणसांचं तर फार काळजी घेतात.
खरंच खरंच ते तर. आणि त्यांचं आता कुठल्या पण कार्यक्रमाला आम्ही गेलो की नाही सर, एवढं कोण जेवले की नाही आणि सगळं तेव त्यांचं ते एक लई एकदम.
म्हणजे हा, हा, ते ते आणि ते वडील माणसांचं काम तोच असतंय.
तेच
मल्याला माणसांचं व्यवस्थित झालं, पार पडलं की नाही.
तेच मेन आहे.
आम्ही आमंत्रण केलं म्हणून तरी आला असतं.
हां,
त्यांचं सुविधा नाही झालं तरी ते बरं वाटत नाही, म्हणून त्यांनी सगळ्या लक्ष देत असतात.
तेच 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 तेच. पण मा आमच्या घरी आज देवाच्या घरामध्ये त्यांचं पाऊल पडलं. <laughs> त्यांनी इन्व्हिटेशन कार्ड द्यायला आले तर आमच्या घरी भेटायला आले तर थोडंसं चहा करूया त्यांना. बसा सर, आलो बसा. मॅडमला आणलं तर बरं होतं तर त्यांना आठव. आता कधी तर निवांत घेऊन या सर एकदा. हां सर, चाय करू ना बरं आहे
आणि तुमची फॅमिली पण व्यवस्थित आहे.
सर. या अरे, ನೀವು ಬರ್ರಿ ಇಲ್ಲಿ ಸರ್ ಹತ್ರ ಈ ಕಡೆ. इन्व्हिटेशन कार्ड छान केले तर नामकरण सोहळा.
इन्व्हिटेशन कार्ड छान म्हणण्यापेक्षा हेरिस हेरिस फार छान आहे.
नाही, व्यवस्थित सगळं मराठीमध्ये असं.
हम्म, त्यामुळे ते होत आहे.
बसा थोडं वेळ. अरे ಅವ್ರು ಮಾಡ್ರಿ.
सरकार करूया.
करूया की नाही? वडील माणूस रिटायरमेंट झाल्यावर आमच्या घरी आले तर आमचं भाग्य आहे ते. करूया.
ಶಾಂಭವಿ, ಬಾ ಒಂದು ನಿಮಿಷ ಭೇಟಿ ಆಗ್ ಬಾ ಅವ್ರಿಗೆ. तिचं पण एक्झाम चालू झाले आणि मुलगा खानापूरला गेला, तो ड्युटी घातले तिथं. मग डे अँड नाईट तिथंच ड्युटी.
कसले जॉब झाला?
त्याचं एम बी बी एस करायला की इंटर्नशिप आता चालू झालं.
होय.
हां, मी इथंच बीम्स कॉलेजमध्ये. मग आता खानापूरला घातलेत, तिथंच आहे आता. तिचं पण एक्झाम आहे आता सोमवारपासून, फायनल एक्झाम थर्ड इयरचं. <laughs> और
हे राहू दे.
फक्त तिथं भेट. ಈ ಲೈಟ್ ಹಚ್ಬೇಡಿ ಇದು ಶಾಂಭವಿ, ಬ್ಲರ್ ಬರತೈತೆ ಭಾಳ. ಫೋಟೋ ಬ್ಲರ್ ಬಂದೈತಿ ನೋಡಿ. ಹಿಂಗೆ ಬ್ಯಾಡ ಅದ್ರ.
ಇದಷ್ಟ ಹಚ್ಚ.
ಖರೆ ಅದ್ರೊಳಗೆ ಹಿಂಗೆ ಬರತೈತೆ, ಬ್ಯಾಡ.
ನೋಡ್ ಬಾ.
ಅಂತ ನಾ ಮೇಲ್ ಮಾಡುವಾಗ ಇದಾಗೈತಿ ಹಿಂಗೆ. ಇದ ಇಲ್ಲಿ ಹಿಂಗೆ ಹಿಂಗೆ ಇದನ್ನ ಬರತೈತಿ ನೋಡಿ.
ಆ ಲೈಟ್ ಹಚ್ಚಿದ್ದು ಆಗ್ತದೆ.
ಆಗ್ತೈತೆ. ನಾ ಆಯ್ತು ತಗೋ. ಒಂದು ಸ್ವಲ್ಪ ತಗೋ.
आता रिटायरमेंट पासून घरी कोण यायला त्यांना सर्वांना सत्कार करायचा प्रोग्राम.
काय नाही सर, ते एवढं सगळं चांगलं होऊन रिटायरमेंट सगळं छान झालंय. नाही, टोपी येऊन कुठली नाही म्हणजे ತಗೊಂಬರ್ತೀನಿ.
हिरालाल साहेब, आमच्या घरी तुम्ही काहीतरी कारणामुळे आला, पण आम्ही इन सत्कार करायचा एक पद्धत ठेवलेला आहे अजूनपर्यंत.
कसं?
अं, तुमचं विशेष आणि आशीर्वाद आमच्यावरती असू दे, आमच्या फॅमिलीवरती असू दे आणि तुमची पण अं, प्रकृती आणि तुम्ही सर्व मंडळी सर्वांचं अं, देवाने सगळे चांगले सुखरूपात ठेवू दे.
Okay sir.
Thank you, धन्यवाद. आणि असं देत चला.
होय.
ಓಕೆ ಸರ್, ಯಾ ಯಾ.
येतो आम्ही पण.
होय, सगळेजण.
हम्म.
येते येते सर. हळूहळू हळू. Sir, bye. ನೋಡ್ಕೊಂಬಂದ್ರಲ್ಲ ವಿಡಿಯೋನ. ಎಷ್ಟು ಮನೆ ಕೆಲಸ ಮಾಡಿದ್ರು ಕೆಲಸಗಳು ಮುಗುವಲ್ವು, ಎಷ್ಟು ಜನ ಕೆಲಸ ಮಾಡಿದ್ರು ಮುಗಿತಾ ಇಲ್ಲ. ನೋಡಿದ್ರಲ್ಲ, ಮತ್ತು ಯಾರು ಗೆಸ್ಟ್ ನಮ್ಮ ಮನೆಗೆ ಬಂದಿದ್ರು ಅವ್ರಿಗೂ ನೋಡಿದ್ರಲ್ಲ. ವಿಡಿಯೋನು ಇಷ್ಟ ಆಯ್ತಲ್ಲ. ಮತ್ತು ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮ್ಗೆ ಭಾಳಷ್ಟು ಧನ್ಯವಾದ ನೋಡಿ.